Hey guys, welcome back to new vlog. ನಮ್ಮಮ್ಮ ಇವಾಗ ಹಾಲು ಮಾಡಿಕೊಟ್ಟವ್ರೆ, ಸಾರಿ ಹಾಲಲ್ಲ, ಮಿಲ್ಕ್ ಶೇಕ್. ಈ ವೆದರ್ಗೆ ಬೆಡ್ಡಿಂದ ಎದಳಕ್ಕೆ ಮನ್ಸು ಬರಲ್ಲ ಗುರು. ಸ್ನಾನ ಮಾಡ್ಕೊಳ್ಳ, ಮುಖ ತೊಳ್ಕೊಳ್ಳ?
ಸ್ನಾನ ಮಾಡ್ಕೊ, ಜ್ವರ ಇರತ್ತಾ?
ಹ್ಞೂ.
ಮೈ ತೊಳ್ಕೊ, ತಲೆಗೆ ನೀರು ಹಾಕ್ಬೇಡ.
ಬಿಸಿನೀರು.
ಹ್ಞೂ.
ಹ್ಞೂ.
ಕಾಲೇಜ್ ಇದೆಯಾ?
ಈಗ ಎಂಟೂವರೆಗೆ.
ಲೇಟ್ ಆಗಲ್ವಾ ಹಂಗಾರೆ?
ಅದೇ ಲೇಟ್ ಆಗುತ್ತೆ ಅನ್ಸುತ್ತೆ.
ಜ್ವರ ಬೇರೆ ಐತ್ನಲ್ಲ.
ಗೈಸ್, ನೆನ್ನೆ ಬೇರೆ ಹುಷಾರು ಬೇರೆ ಇರಲಿಲ್ವಲ್ಲ, ಅದಕ್ಕೆ ಅವತ್ತು ನಮ್ಮಮ್ಮ ಸ್ನಾನ ಏನು ಬೇಡ, ಹಂಗೆ ಮುಖ ತೊಳ್ಕೊಂಡೆ ರೆಡಿ ಆಗು ಅಂದರು. ಸೊ ಇವಾಗ ಮುಖ ಎಲ್ಲ ತೊಳ್ಕೊಂಡಿದ್ದೀನಿ. ಕಾಲೇಜ್ಗೆ ಇನ್ನೇನು ಟೈಮ್ ಆಗೈತೆ. ಆಮೇಲೆ ಹಂಗೆ ಬಂದು ತಿಂಡಿ ಮಾಡ್ತೀನಿ. ಟೈಮ್ ನೋಡಿ, ಆಲ್ರೆಡಿ ಎಂಟೂವರೆ. ಸರಿ, ಹೋಗಿ ಬರ್ತೀನಮ್ಮ.
ಹ್ಞೂ.
ಸರಿ ಸರಿ ಪಪ್ಪ, ಹೋಗಿ ಬರ್ತೀನಿ.
ಫೋನ್ ಮಾಡಿದ್ದೆ, ನನ್ನ ಮಗ ಎತ್ತಲಿಲ್ಲ. ಬೆಳಿಗ್ಗೆ ಫೋನ್ ಮಾಡ, ನಾನು ಎತ್ತಿಲ್ಲ.
ಹಾಯ್ ಶರತ್. ಶರತ್ ಶರತ್, ಬೆಳಗ್ಗೆ ನಿನ್ನೆ ಫೋನ್ ಮಾಡಿದ್ದೆ ರಾತ್ರಿ. ಅಯ್ಯೋ, ಮಲ್ಗಿರ್ತೀನಿ ಮಗನೇ, ಅವಾಗ ಮಾಡಿದ್ಯಲ್ಲ.
ಆಗ್ತಾನೆ ಫೋನ್ ಮಾಡಿದ್ರೆ.
ಏ, ನೀನು ಅವಾಗ ಮಲ್ಗಿದ್ದೀನಿ, ನೀನು ಅವಾಗ ಮಾಡಿದ್ರೆ ಏಕೆ ಫೋನ್ ಯಾಕೆ ಮಾಡಿದ್ದೆ?
ಹ್ಮ್ ಆಗ ಕೆಳಗಡೆ ಒಂದ್ ಜಗಳ ಆಗಿ ಬಿದ್ಬಿಟ್ಟಿದ್ದ.
ಏನ?
ಜಗಳ ಆಗಿ ಸ್ವಲ್ಪ ತಲೆ ತಿರುಗಿ ಬಿದ್ಬಿಟ್ಟಿದ್ದ, ಆಸ್ಪತ್ರೆಗೆ ಹೋಗ್ಬೇಕಾಯ್ತು.
ವಾ, ಸದ್ಯ ಬಿಡು, ಒಳ್ಳೇದಾಯ್ತು ನಾನು ಫೋನ್ ಎತ್ತಲಿಲ್ವಲ್ಲ.
ಬರ್ತಿದ್ದಾನ, ಹಂಡ್ರೆಡ್ ಪರ್ಸೆಂಟ್ ಬರ್ತಿದ್ದ.
ಗೈಸ್, ಬೆಳಗ್ಗೆ ನನ್ನ ಸ್ಪ್ಲೆಂಡರು ಮಳೆಗೆ ನೆಂದು ಇವತ್ತು ಬೆಳಗ್ಗೆ ಸ್ಟಾರ್ಟೇ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ನಮ್ಮ ಅಪ್ಪಂದೇ ಸಿ ಟಿ ಹಂಡ್ರೆಡ್ ತಗೊಂಡೋಗಿದ್ದೆ. ಸೊ ಆಮೇಲೆ ನಮ್ಮ ಅಣ್ಣ ಬಂದು ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಾನೆ ಇದ್ದ, ಅಂತೂ ಫೈನಲ್ ಆಗು ಆಗಲಿಲ್ಲ. ಆಮೇಲೆ ನಾನು ಹೋದ್ಮೇಲೆ ಸ್ಪ್ಲೆಂಡರ್ ಸ್ಟಾರ್ಟ್ ಆಯ್ತಂತೆ. ನೋಡಿ, ಇಲ್ಲಿ ಇಲ್ಲೇ ಐತಿ. ಹಾಂ, ಒಂದೊಂದು ಕಿಕ್ಕಿಗ. ಇವಾಗ ತಿಂಡಿಗೆ ಬಂದೆ. ಈ ಕೀ ಇಲ್ಲೇ ಇಟ್ಟಿರ್ತೀನಿ ಪಾಪ, ಅಲ್ಲೇ ಹೊರಗಡೆ ನಿಲ್ಸಿದ್ದೀನಿ. ಹಾಂ.
ಬಿಸಿನೀರಲ್ಲಿ ಫ್ಲಾಸ್ಕಲ್ಲಿ ಹೋಗುತ್ತೆ.
ಹ್ಞೂ, ತಿಂಡಿ.
ಅಲ್ಲಿ ಹಾಕಿಟ್ಟಿದ್ದೀನಿ.
ವಾವ್, ತಿಂಡಿ ಚಿತ್ರಾನ್ನ ಗಾಯ್ಸ್, ಚಿತ್ರಾನ್ನ. ಸರಿ, ಹೋಗಿ ಬರ್ತೀನಿ, ಮತ್ತೇನೇನು ಲಂಚಿಗೆ ಬರ್ತೀನಿ. ಬೈ.
ಏನೇ ಕಳ್ಳ ಅಂದ್ರೆ ಚಕ್ರ ಇದನ್ನ ಆಗ್ತಾ ಕಳ್ಳ ಕಳ್ಳ.
ಏನಾ ರೈತ್ರೆ, ಏನ್ರಿ ರೈತ್ರೆ? ಇಲ್ಲ, ಹಂಗಂದ್ರೆ ಖುಷಿ ಆಗುತ್ತಾನೆ ನಿಂಗೆ?
ಇಲ್ಲ ಮಚ್ಚ, ನಮ್ಮೂರಲ್ಲಿ ಖುಷಿ ಆಗಲ್ಲ, ಬೇರೆ ಊರು ಖುಷಿ ಆಗುತ್ತೆ.
ಯಾಕೆ ನಿಮ್ಮೂರಲ್ಲಿ ಯಾಕೆ ಖುಷಿ ಆಗಲ್ಲ?
ನಮ್ಮೂರ್ ಸರಿ ಇಲ್ಲ.
ಆ, ಅಲ್ಲ, ನಾನು ಹೇಳ್ತಿರೋದು ನಿಮ್ಮೂರ್ ರೈತರಲ್ಲ, ಬರೀ ನಿನ್ನನ್ನು ಹೇಳ್ತಿರೋದು.
ರೈತರು ಖುಷಿ ಆಗುತ್ತೆ.
ಓ, ಅದನ್ನೇ ಹೇಳಿದ್ದು. ನೀನು ಅದನ್ನ ಬಿಟ್ಟು ಊರವರೆಲ್ರೂ ಕರೆದ್ರೆ ಅಲ್ವಾ? ಅಲ್ವಾ, ಒಳ್ಳೆ ಬೆಟ್ಟ ಬೆಟ್ಟ.
ಫಸ್ಟ್ನೇ ದಿವಸ ಕಂಡ ಮೊದಲ ಫಸ್ಟ್ನೇ ದಿನ ಬಂದು ಯಾವೆಷ್ಟೋ ಇಲ್ಲ.
ಓ ಹೆಂಗಿತ್ತು ಗೊತ್ತಾ ಕೇಳಿದ ಸ್ಟೈಲು.
ಈಗ ಏನ್ ತಗೊಳಕ್ ಹೋಗಿದೆ ಸಂತೆಗೆ?
ಸಂತೆಗೆ ನಮ್ಮಮ್ಮ ಹಾಕಿದ್ಕಂಡ ತರಕಾರಿಯ, ನಮ್ಮಮ್ಮ ತರಕಾರಿ ಹಾಕೈತಿ.
ತರಕಾರಿ
ತರಕಾರಿ ಆಗೈತೆ. ಏನ್
ಇಲ್ಲ, ಎಲ್ಲಿ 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 ತರಕಾರಿ ಹಾಕಿರೋದು?
ರೈಲ್ವೆ ಸ್ಟೇಷನ್ ಹತ್ರ ಕಂಡ.
ಇಲ್ಲೆಲ್ಲ ಹಾಕಲ್ವಾ?
ಇಲ್ಲಿ ದೂರ ಆಗುತ್ತೆ ಕಂಡ, ಇಲ್ಲಿ ಜಾಗ ಇಲ್ಲ.
ಅಲ್ಲ ಕಲ್ಲ, ರೇಟ್ ವೈಸಾ?
ಕೆಜಿ ಲೆಕ್ಕ ಅಂಗಡಿನ ಹಾಕ್ತಾರೆ. ಇವತ್ತು ಮಂಗಳವಾರ ಅಲ್ವಾ, ಕುಯ್ಕೊಂಡಿದ್ದು ಹಾಕ್ಯಾರೆ.
ಗೈಸ್, ನಮ್ ರಾಘವ್ ಅವರು ಈ ಪಿ ಜಿನ ಬಿಡ್ತವ್ರೆ ಇವಾಗ. ಇದು ಪಿ ಜಿನ ಬಿಟ್ಬಿಟ್ಟು ಈಗ ಮನೆ ಮನೆಗೆ ಸೆಟ್ಲ್ ಆಗ್ತವ್ರೆ ಈಗ. ಅಲ್ಲ ಕಣ, ಈಗ ಮನೆಗೆಲ್ಲ ಸೆಟ್ಲ್ ಆದ್ರೆ ಅಲ್ಲಿ ಊಟ ಎಲ್ಲ ಯಾರು ಮಾಡೋದು ಭಟ್ರು? ಮೆಸ್ಸಲ್ಲ, ಲವ ಇಲ್ವಾ, ಲವ ಭಟ್ರು. ಬಾರವಾ ಶರತ್ತು, ಸಾಕ್ ಮಾತಾಡಿದ್ದವಳ ಜೊತೆ. ಗೈಸ್ ನೋಡಿ, ನಮ್ ಶರತ್ತು ಪರಿಚಯ ಮಾಡ್ಕೊಂಡ. ನಾನು ಇಷ್ಟು ವರ್ಷ ಹಾಸನದಲ್ಲೇ ಇದ್ದೀನಿ.
ಓ ಕೈ ನಡಿಯ.
ಸರಿ, ಮತ್ ಬರೋದಾ? ಬಾಯ್.
ಗೌತಮಣ್ಣ ಬರೋದಾ?
ಹೆಲ್ಮೆಟ್ ಹಾಕೋ ಹುಷಾರಾಗಿ.
ಮೊದ್ಲೇ ಬಾಂಡ್ಲಿ
ಹಾ, ನಿಂಗೆ ಕಣ ಫಸ್ಟೇ ಬಾಣ್ಲಿ ಅಲ್ವಾ, ಅದಕ್ಕೆ
ನೋಡು. ಅವ್ನು ಏನ್ ಏನ್ ಏನ ನೀನು
ನಂಗೆ ಉಲ್ಟಾ ಇದ್ ಮಾಡಕ್ ಬರ್ತಾನಪ್ಪ.
ಕೌಂಟ್ರ್ ಕೊಟ್ರೆ ಹೆಂಗ್ ಕೊಡ್ತಾ ಗೊತ್ತಾ ಕೌಂಟ್ರ?
ಲೋ ಯೂನಿಕ್ ಲೋ, ಯೂನಿಕ್ ಕೊಡ್ಬೇಡ ಹೆಲ್ಮೆಟ್, ಅವ್ನ್ಗೆ ಆಗಲ್ಲ ಅಂತ ತಲೆಗೆ. ಗೈಸ್, ರಾಘು ಅವ್ರ ಮನೆ ಮಾಡಿರೋ ಜಾಗಕ್ಕೆ ಬಂದಿದೀವಿ ನೋಡಿ ಇಲ್ಲಿ. ಇದೇ ಇವ್ರು ಮಾಡಿರೋದು ಬಾಡಿಗೆ, ಫುಲ್ಲು ಲಾಸ್ಟ್ ಫ್ಲೋರ್ ಅಂತೆ. ಬನ್ನಿ ಒಂದ್ಸಲ ಹೋಗಿ ನೋಡೋಣ ಒಳಗಡೆ. ಲೋ, ಮನೆಗೆ ಐತಾ ತಂದ?
ಕೇಳ್ತೀನಿ.
ಓನರಿಗೆ ಫೋನ್ ಮಾಡ್ತಾನೆ. ಲೋ, ಫಸ್ಟ್ ಫ್ಲೋರ್ನ ಕೇಳೋದಲ್ವಲ್ಲ, ಇಷ್ಟು ಯಾಕೆ ಹತ್ಬೇಕು ನಾಲ್ಕನೇ ಫ್ಲೋರ್ ಅಂದ್ರೆ? ಅಲ್ಲ, ಹ್ಞೂ, ಹತ್ತಿ ಇಳ್ದು ಅಯ್ಯೋ ತಿಂದಿದ್ದೆಲ್ಲ ಕರ್ಗೋಯ್ತದ. ಆಮೇಲೆ ಲಿಫ್ಟ್ ಅದೇ ಆಗ ಸ್ವಲ್ಪ ಲೇಟೇ ಬಿಡಿ. ಇಲ್ಲಿ ಓಡಿ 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 ನಾಲ್ಕನೇ ಫ್ಲೋರಲ್ಲಿ ಮನೆ ಮಾಡೋರೆ. ಅಪ್ಪ, ನಾನು ಮನೆ ಕೆಳಗಡೆ ಬರ್ತೀನಿ, ಫೋನ್ ಮಾಡ್ತೀನಿ, ಬರ್ರಪ್ಪ. ನೋಡಿ ಇಲ್ಲಿ ಏನು ಹತ್ತತಾನೆ ಇರ್ಬೇಕು. ಅಯ್ಯೋ, ಇದು ಹಾಲು. ಹ್ಮ್ ಇದು ದೇವ್ರ ಮನೆ, ಅಡಿಗೆ ಮನೆ, ಹಿಂದ್ಗಡೆ ಪ್ಯಾಸೇಜ್ ಅದು. ಇದೇನ? ಓ, Washing machine.
Washing machine.
Guys, view ನೋಡಿ ಇಲ್ಲಿಂದ ಬ್ಯಾಕ್ ಸೈಡು ಹೆಂಗ್ ಕಾಣ್ತೈತೆ, ಸಖತ್ತಾಗಿ ಕಾಣ್ತೈತೆ. ಇವ್ರಿಗೆ ಮೇಯ್ನ್ ಅಡ್ವಾಂಟೇಜ್ ಏನಂದ್ರೆ ಮನೆ ಸುತ್ತ ಫುಲ್ ಬೆಳಕು ಬರ್ತದೆ.
ಹಾಗಾಗಿ
ಸುತ್ತ ಏನಿಲ್ವಾ, ಖಾಲಿ ಫೀಲ್ಡ್ ಫೀಲ್ಡ್ಗಳ. ಇದೊಂದು ವಾಶ್ರೂಮು, ಇದೊಂದು ರೂಮು, ಇದೊಂದು ರೂಮು.
ಇದು ಅಟ್ಯಾಚ್ ಬಾತ್ರೂಮ್.
ಇದ್ರಲ್ಲಿ ಅಟ್ಯಾಚಾ? ಇದು ಅಟ್ಯಾಚು.
ಬುಲೆಟ್.
ಹ್ಞೂ ಹೋಗು, ಎಲ್ಲಾರು ಮಾಡೋದಾರು ಮಾಡು.
ಶವರ್
ಚೆನ್ನಾಗೈತೆ ಬಿಡ್ರ. ಇದು ಮೇಯ್ನ್ ವಾಶ್ರೂಮು, ಚೆನ್ನಾಗೈತೆ, ಸೂಪರ್.
ಹೊಸ ಮನೆ.
ಹ್ಞೂ, ಹೊಸ ಮನೆ ನೋಡಿ ಇವಾಗ ಇವಾಗ ರೀಸೆಂಟಾಗಂತೆ ಕಟ್ಟಿರೋದು ದೇವ್ರ ಮನೆ. ಹ್ಞೂ, ಚೆನ್ನಾಗೈತೆ ಬಿಡು. ಗೈಸ್, ಹಾಲಿಂದ ವ್ಯೂ ನೋಡಿ ಇಲ್ಲಿ ಎಷ್ಟು ಸಖತ್ತಾಗಿ ಕಾಣ್ತೈತೆ.
ಆ ಕಡೆ ವ್ಯೂ ನೋಡ್ಬೇಕೈತೆ.
ಓ, ಸೀಗೆ ಗುಡ್ಡ ಇಲ್ಲೇ ಕಾಣ್ತೈತಲ್ಲ ರಾಘೋ. ಗೈಸ್ ನೋಡಿ, ಸೀಗೆ ಗುಡ್ಡ ತೋರಿಸ್ತೀನಿ. ಗೈಸ್, ಸೀಗೆ ಗುಡ್ಡ ಅದೇ. ಗೈಸ್, ಮನೆ ಹೊರಗಡೆ ಏನೋ ಲಿಫ್ಟ್ ಏನೋ ಮಾಡ್ತಾರಂತೆ, ಸ್ವಲ್ಪ ಪೆಂಡಿಂಗಲ್ಲಿ ಐತಿ ಇದೊಂದು ವರ್ಕು. ಇದೊಂದು ಏನಾರು ಆಗ್ಬಿಟ್ರೆ ನೋಡಪ್ಪ, ಅವಾಗ ಆರಾಮ್ ಬೇಕಿದ್ರೆ.
ವ್ಯೂ ನೋಡೋ ಸಿಗಬೇಟ.
ವ್ಯೂ ಎಲ್ಲ ಮಸ್ತಾಗೈತೆ ಬಿಡ್ಲ. ಅಂದರೆ ಏನಂದರೆ ಮೇಯ್ನು ಟೆರೆಸ್ಗ ರೆಡಿ ಸರತ್ತ ಬಾಯ್ಲೆ.
ಇದಕ್ಕಿಂತ ಇನ್ನೂ ಮೇಲೆ ಹೋಗ್ಬೋದು ಬಾ. ಹ್ಞೂ, ಟೆರೆಸ್ ಇನ್ನೂ ಪೀಸು.
ಓಹ್, ಬೀಗ ಹಾಕೋರೆ, ಬಟ್ ಇರಲಿ, ಚೆನ್ನಾಗೈತೆ ಸರ್.
ಬೇಜಾರಾದಾಗ ಹೆಂಗ್ ಕೂತ್ಕೋಬೋದು?
ನೀ ಓ ಸೂಪರ್ ಬಿಡ್ಲ.
ನಮ್ಮ ಮನೆಗೆ ಕ್ಲೀನಾಗಿ ಇಟ್ಕೋತೀವಿ ಅದಕ್ಕೆ.
ಹ್ಞೂ ಸರಿ. ನಾವು ನಾವು ಏನಕಂದ್ರೆ ಇನ್ನೊಂದು ನೋಡ್ತದ ಮಗ, ಹುಡುಗರಲ್ವ,
ಅದಕ್ಕೆ ನೀಟಾಗಿ ಕ್ಲೀನಾಗೆ ಎಲ್ಲ.
ಹ್ಞೂ,
ಮನೆ ನೀಟಾಗಿ ಇಡ್ಕೋತಾರ ಇಲ್ವಾ ಅಂತ ಅಂತವ.
ಇಲ್ಲ, ಕ್ಲೀನಾಗೆ ಇಟ್ಕೋತೀವಿ.
ಇಲ್ಲ, ಕ್ಲೀನಾಗಿ ಇಟ್ಕೋದು.
ಹ್ಞೂ, ಮನೆ ಚೆನ್ನಾಗಿ ಅಲ್ವಾ?
ಹ್ಞೂ, ಚೆನ್ನಾಗಿದೆ ಅದಕ್ಕೆ.
ಹ್ಞೂ ಹ್ಞೂ ಎಲ್ಲ ತಲೆ ಏನು ಗಲೀಜಿಲ್ಲ
ನಮಗೆ ನೋಡಿದ್ರೆ ಈಗ ಹೊಸ ಮನೆನ ಗಲೀಜು ಮಾಡೋಕೆ ನಮ್ಗೆ ಹಿಂಸೆ ಆಗುತ್ತೆ. ಬಟ್ ಅದೇ ನಮಗೆ ಹೊಟ್ಟೆ ಇರುತ್ತೆ, ಬಟ್ ಅದಕ್ಕೆ ಚೆನ್ನಾಗಿ ಇಟ್ಕೋತೀವಿ ಬಿಡು.
ಅಲ್ವಾ? ಅದಕ್ಕೆ ನಿನಗೆ ಬಟ್ಟೆ ಒಣ ಹಾಕಿರು ಅಲ್ಲೇ ಬಿದ್ದಿರ್ತವೆ, ಓಡಿ ಬಂದು ತೆಗಿಯೋಂಗಿಲ್ಲ, ಮಾಡಂಗಿಲ್ಲ. ಬಟ್ಟೆ ತೊಳೆದ್ಬಿಟ್ಟು ಅಲ್ಲೇ ಹಾಕಿರೆ ಅಲ್ಲೇ ಒಣಗಿರ್ತವೆ.
ಹಾಂ, ಮೇಲ್ಗಡೆ ನಾವು ಹಾರಾಕಬೋದಲ್ಲ ಬೇಕಾದ್ರೆ.
ಎಲ್ಲಾರು ಒಣಹಾಕ್ಯ, ನೀನು ಅರ್ಜೆಂಟಿಗೆ ಬೇಕಾದ್ರೆ ಅಲ್ಲೇ ಇಟ್ಟು ನಿಟ್ಟಿಲು ಒಣಹಾಕಿ ಹೋಗ್ಬೋದು. ನಿನ್ನ ಮನೆ ಹತ್ರ ಇದ್ದಾಗ ಮೇಕ್ ಹೋಗಿ ಒಣಹಾಕಿ. ಮೇಕ್ ಹೋದ್ರೂ ಹುಷಾರು, ಯಾಕಂದರೆ ಅಲ್ಲಿ ಬಿದ್ದು ನೋಡೋದು. ಹಾಂ, ಆ ಸೋಲಾರ್ ಮ್ಯಾಕ ಏನಾರ ಬ್ಯಾಟ್ ಬಾಲ್ ಏನು ಆಡಕ್ಕೆ ಹೋಗೋದಲ್ಲ, ಏನು ಮಾಡಕ್ಕೆ ಹೋಗ್ಬೇಡಿ
ಹಾಂ,
ಇಲ್ಲ ಇಲ್ಲ ಇಲ್ಲ,
ದಯವಿಟ್ಟು. ಏನು ಮಗನೇ?
ಮೇಲ್ಗಡೆ.
ನಿಂಗೆ ಅಣ್ಣ ತಿಗವರಿ ಒತ್ತ ಕಡೆ. ಸೋತ ಹೃದಯ ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ.
ನೀನು ಹಾಡು ಹೇಳ್ತಿರೋದು.
ಆಹಾ, ರಘು ದೀಕ್ಷಿತ್ ಇದು ರಾಘವರು. ಇದು ಪಿ ಪಿ ಜಿ ಬಿಟ್ಬಿಟ್ಟು ಈಗ ಅಲ್ಲಿ ಮನೆ ನೋಡೋರು, ಬಾಡಿಗೆ ಮನೆ ಚೆನ್ನಾಗೈತೆ, ಹೋಗಿ ನೋಡ್ಕೊಂಬಂದೆ.
ಒಳ್ಳೇದು.
ಇಲ್ಲಿಂದ ಸ್ವಲ್ಪ ಒಂದು ಕಿಲೋಮೀಟ್ರ್ ದೂರ.
ಹಾಂ, ಇನ್ನು ಹೋಗೋದು ತಪ್ಪಲ್ ಬಿಡು. ಅದು ಗುಡ್ ನ್ಯೂಸ್, ಅದೇ ಗುಡ್ ನ್ಯೂಸ್.
ಗೊತ್ತಿದ್ದೆ ನಿಂಗೆ ಹೇಳ್ತೀಯ ಅಂತ.
ಇನ್ನು ಹೋಗೋದೇನು ಬೇಡ.
ಸೋತ ಹೃದಯ. ಗೈಸ್, ಕಾಲೇಜಿಂದ ಮನೆಗೆ ಬಂದ ಇವಾಗ. ನಮ್ಮಮ್ಮಂಗೆ ನಮ್ಮಪ್ಪ ಮೊನ್ನೆ ಇತ್ತಂದಿದ್ರು ಗುಲ್ಕನ್ ಮನೆಗೆ. ಮನೇಲಿ ಬೇರೆ ಬ್ರೆಡ್ ಇತ್ತಾ, ಸೊ ಈಗ ಗುಲ್ಕನ್ ಹಾಕೊಡಮ್ಮ ಬ್ರೆಡ್ಡಿಗೆ ಅಂತಂದೆ. ಸೊ ಅದಕ್ಕೀಗ ರೆಡಿ ಮಾಡ್ತಾರೆ ಈಗ ಬ್ರೆಡ್ಡು ಗುಲ್ಕನ್. ಒಂಥರ ಇಷ್ಟ ಆಯ್ತು ಗುರು. ನಾನಿದು ಗುಲ್ಕನ್ನು ಜಾಸ್ತಿ ಈ ಬೀಡ ತಿಂತಿರ್ಬೇಕಿದ್ರೆ ತಿಂದಿದ್ದೆ ಈ ಫ್ಲೇವರು
ಇದು ತೆಳು ಇರೋದು ಮುಂಚೆ ಎಲ್ಲ.
ಗುಲ್ಕನ್ನು.
ಹ್ಞೂ, ಇಲ್ಲೆಲ್ಲ ತಂದಾಗಲೂ ಗಟ್ಟಿನೇ ಇದ್ದಿದ್ದು.
ಇವಾಗ ಫ್ರಿಡ್ಜಿಗಿಟ್ಟು ಗಟ್ಟಿ ಆಗೈತೆ.
ಒಂದು ನಿಮಿಷ, ಇವಾಗ ಏನೇನು ತರಬೇಕು ಕ್ಲೀನಾಗಿ ಹೇಳು.
ವಿಶಾಲ್ ಮಾರ್ಟಿಗೆ ಹೋಗಿ.
ವಿಶಾಲ್ ಮಾಟು ಮೋರು.
ಹ್ಞೂ, ಅಲ್ಲ, ಮೋರ್ಗೆ ಹೋಗಿ ಚೀಸ್ ತಗೊಂಬ.
ಹಾಂ, ಆಮೇಲೆ ಬೇಕ್ರಿಗೆ ಹೋಗಿ ಒಂದು ಪೌಂಡ್ ಬ್ರೆಡ್ಡಾ?
ಆಮೇಲೆ ಬ್ರೆಡ್ಡು, ಆಮೇಲೆ ಹಾಂ
ಒನ್ ಪೌಂಡು. ಹ್ಞೂ, ಆಮೇಲೆ ಬಜ್ಜಿ ಮೆಣಸಿನ್ಕಾಯಿ ಅಷ್ಟೇ.
ಕಾಲು ಕೆ ಜಿ.
ಈಗ ನಮ್ಮಮ್ಮ ಹೇಳಿದ್ರಲ್ಲ ಬ್ರೆಡ್ಡು ಮೆಣಸಿನ್ಕಾಯಿ ಬಜ್ಜಿ ಅವೆಲ್ಲ, ಈಗ ಅದನ್ನು ಸ್ಕೂಟಿಲೇ ಹೋಗಿ ತಗೊಬಿಟ್ಟು ಬರೋಣ. ಸ್ಪ್ಲೆಂಡ್ರಲ್ಲಿ ಸುಮ್ಮನೆ ಇಟ್ಕೊ ಬರೋದೆಲ್ಲ ಹಿಂಸೆ ಆಯ್ತದೆ. ಏನ ಚಾರ್ಲಿ? ಅಣ್ಣ ಕಾಲು ಕೆ ಜಿ ಬಜ್ಜಿ ಮೆಣಸಿನ್ಕಾಯಿ. ಇದು ಬರೀ ಮೂರೇ ಐಟಮ್ಮು, ಬ್ರೆಡ್ಡು ಮೆಣಸಿನ್ಕಾಯಿ ಮತ್ತು ಚೀಸು.
ಹಾಂ, ಹೋಗು ಅಡುಗೆ ಮನೆಗೆ.
ತಡಿ ತಡಿ ಗಾಡಿ ನಿಲ್ಲಿಸ್ಬಿಟ್ಟು ಬರ್ತೀನಿ. ಬಾ ಬೇಗ ಬಾ ಬಾ, ನಾಡ್ಕಾಡ್ಬಿಡ ಬಾ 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 ಬಾರ್. ಸುಮ್ಮನಿರಮ್ಮ ನೀನು, ಕೂಗ್ಬೇಡ ನೀನು. ಏ ಬಾರ ಸರ್ಲಿ.
ಬಾ, ಕುತ್ಕೊ ಅಲ್ಲೇ ಕುತ್.
ಏ ಇದು ಫಸ್ಟ್ ಲೈಟ್ ಹಾಕೊಂಬಿದ್ರದ, ಲೈಟ್ ಇಲ್ವಲ್ಲ.
ಹಾಂ ಬಿಡು, ಬಾ ಈಗ.
ಗೈಸ್, ನಮ್ಮ ಅಪ್ಪ ಇವಾಗ ಸಿಟಿಯಿಂದ ಬಂದ್ರ, ಹಂಗೆ ಬರ್ತಾ ಮಾವಿನ ಹಣ್ಣು ತಗೊಂಡ್ ಬಂದವ್ರೆ ನೋಡಿ ಇಲ್ಲಿ. ಇವತ್ತಿನ ಮಧ್ಯಾಹ್ನನೂ ನಾನು ನಮ್ಮ ಅಮ್ಮಂಗೆ ಹೇಳಿದೆ, ಅಮ್ಮ ಮಾವಿನ ಹಣ್ಣು ತಿನ್ನಂಗೆ ಆಗೈತೆ ಅಂತ. ಚೀಸಲ್ಲಿ ಏನಮ್ಮ ಮಾಡ್ತಿದ್ಯಾ? ಏಕೆ? ಏ ಇಲ್ಲ, ನಂಗೆ ನಿಜ ಗೊತ್ತಿಲ್ಲ.
ಗೊತ್ತಿದ್ದು ಕೇಳ್ದೆ.
ಓ ಬ್ರೆಡ್ ಟೋಸ್ಟಾ? ಗೈಸ್, ನಮ್ಮಮ್ಮ ಬ್ರೆ ಇದು ಚೀಸೆಲ್ಲ ಈಗ ಕಟ್ ಮಾಡ್ತಾ ಬ್ರೆಡ್ ಟೋಸ್ಟ್ ಮಾಡ್ತವ್ರೆ. ಇಲ್ಲಿ ನಮ್ಮ ಅಣ್ಣ ಮಲ್ಕೊಂಡು ಫಿಲಮ್ ನೋಡ್ತವನೆ, ದೆವ್ವದ ಫಿಲಮ್ಮು.
ಅಲ್ಲ ಅಲ್ಲ, ನಿಂಗೆ ಗೊತ್ತಿಲ್ವಾ ಅಮ್ಮ ಬ್ರೆಡ್ ಟೋಸ್ಟ್ ಮಾಡ್ತಿರೋದು?
ಏನಂತ? ಹ್ಞೂ ಗೊತ್ತಿರ್ಲಿಲ್ಲ. ಗೈಸ್, ಏನು ಸೆಕೆ ಆಗ್ತೈತೆ ಅಂದರೆ ಮತ್ತೆ ಸೆಕೆ ಶುರು ಆಗೈತಪ್ಪ. ಅದಕ್ಕೆ ಇವಾಗ ಫ್ಯಾನ್ ಹಾಕಿದ್ದೀನಿ. ಆಯ್ತಾ ಬ್ರೆಡ್ ಟೋಸ್ಟ್
ಆಗಿಲ್ಲ, ತಡಿ ತರ್ತೀನಿ.
ತರ್ತೀಯಾ?
ಹ್ಞೂ.
ಹೆಂಗೈತೆ ಪಪ್ಪ ನಿಮ್ಮ ಫೇವ್ರೇಟ್ ಬ್ರೆಡ್ ಟೋಸ್ಟು?
ಎಲ್ಲ ಮನೆಯಲ್ಲಿ ಮಸಾಲೆನೇ ಇಲ್ಲ, ಈರುಳ್ಳಿ ಟೊಮಾಟೊ
ಮಸಾಲೆ ಏನು ಹಾಕಿಲ್ವಾ
ಎಲ್ಲ ಹಾಕೈತೆ.
ಅಲ್ಲಿ ಒಳಗಡೆ?
ಬರೀ ಚೀಸ್ ಅದೇನೋ ಅದು ಹಾಕೈತೆ ಅಷ್ಟೇ.
ಬಾ ಅಮ್ಮ, ಅಮ್ಮ ನನಗೆ ಸಾಸ್ ಹಾಕಮ್ಮ. ಇಲ್ಲಯ್ಯ,
ನಿನ್ ಕೊಳ್ಳ ಒಂದೇ ಈಚೆ ಕೊಡ್ತೀನಿ.
ಸಾಸಲ್ಲಿ ತಿಂದರೆ ಇನ್ನೂ ಚಂದ. ಗೈಸ್, ಈ ಬ್ರೆಡ್ ಟೋಸ್ಟಿಗೆ ನಮ್ಮ ಅಮ್ಮನ ಫೇವ್ರೆಟ್ ಸಾಸ್ ಹಾಕೊಂಡಿದ್ದೀನಿ. ಇದು ನಿಂಗೆ ಇಷ್ಟ ತಾನೆ? ಫೇವ್ರೆಟ್ ತಾನೆ ಸಾಸು?
ಏ, ತಗೊಂಡು ಹೋಗ್ಲಿಲ್ವ ಅಣ್ಣ?
ತಗೊಂಡೋದಾ?
ಇಲ್ಲ ಇದೆ, ನಾಲ್ಕಿದೆ.
ಒನ್ ಪೀಸ್ ಒನ್ ಪೀಸ್ ನಾನು ತಗೊಂಡೆ.
ಹಾಂ,
ನಮ್ಮ ಅಪ್ಪಂಗೆ ದೆವ್ವದ ಫಿಲಮ್ ಇಷ್ಟ ಇಲ್ಲ, ಸೊ ರಿಮೋಟ್ ಯಾವಾಗ ಸಿಗುತ್ತೆ ಅಂತ ಕಾಯ್ತಿದ್ರು. ಇವಾಗ ರಿಮೋಟ್ ತಗೊಂಡೀಗ ನ್ಯೂಸ್ ಹಾಕೊಂಡವ್ರೆ. ಗೈಸ್ ಬನ್ನಿ ಮಾವಿನ ಹಣ್ಣು ಟೇಸ್ಟ್ ಮಾಡೋಣ ಹೆಂಗೈತೆ ಅಂತ.
ಈ ವರ್ಷದ ಫಸ್ಟ್.
ಹ್ಞೂ ಸಿಹಿ ಐತೆ ಪಾಪ? ಸಪ್ಪೆ.
ಅಮ್ಮ, ನಂಗೆ ಊಟ ಬೇಡ.
ಸ್ವಲ್ಪ
ಏ ಹ್ಞೂ, ನಿಜ ಆಗಲ್ಲ, ಪ್ಲೀಸ್ ಇವತ್ತೊಂದಿನ ಬೇಡ.
ಕಾಳು ಹಾಕೊಡ್ತೀನಿ ಒಂದು ಬಟ್ಲು.
ಹ್ಞೂ, ಬೇಕಾದ್ರೆ ಅದು ಸ್ವಲ್ಪ ಕೊಡಿ. ಇವಾಗಲೇ ಅರ್ಧ ಹೊಟ್ಟೆ ತುಂಬೈತೆ. ಒಂದು ವರ್ಷ ನೀರು ಕುಡ್ದಿದ್ದೀನಿ ಅಲ್ಲಿ.
ಇನ್ನು ಹತ್ತುವರೆಗೆ ಊಟ, ಇನ್ನು ಏಳುವರೆ ಟೈಮು.
ಬೇಡ, ಆಗ್ಲಿ, ಹೊಟ್ಟೆ ತುಂಬೈತ್ ಕಣಮ್ಮ. ಹಂಗಂತ ಹತ್ತುವರೆ ಆದ ತಕ್ಷಣ ಏನು ಕರಗುತ್ತಾ ಹೊಟ್ಟೆಲಿರೋದು? ಗೈಸ್, ಟೈಮು ಬೆಳಗ್ಗೆ ಬೆಳಗಿನ ಜಾವ ಆರೂವರೆ ಆಗೈತೆ. ಮಳೆ ನೋಡಿ ಎಷ್ಟು ಸಾಕಾದಾಗ ಬರ್ತೈತೆ, ಸೂಪರಾಗಿ ಬರ್ತೈತೆ. ಒಂದ್ ಮತ್ತೆ ಏಯ್, ಸುಮ್ಮನಿದ್ರೆ ಚಂದ ಚರ್ಲಿ, ಸುಮ್ಮನಿರ ಆಯ್ತು. ನಾನು ಆ್ಯಕ್ಚುಲಿ ವ್ಲಾಗ್ ಎಡಿಟ್ ಮಾಡೋಣ ಅಂತ ಎದ್ನ ನೋಡಿದ್ರೆ ಫುಲ್ಲು ಮಳೆ ಬರ್ತಿರೋ ಸೌಂಡು. ಆ ಸೌಂಡಿಗೆ ಅರ್ಧ ಏನು ಖುಷಿ ಆಯ್ತು ಗೊತ್ತಾ? ಅರ್ಧ ಈ ಮಳೆ ಬರ್ತಿರೋದಕ್ಕೆ ವ್ಲಾಗ್ ಎಡಿಟ್ ಮಾಡೋಕ್ಕೂ ಮನ್ಸು ಬರ್ತಿಲ್ಲ. ಬೆಚ್ಚಗೆ ಮಲ್ಕೊಳ್ಳೋಣ ಅನ್ನಂಗೆ ಫೀಲು. ಇವಾಗಲೂ ಅಷ್ಟೇ ಸೇಮು. ಮನೇಲಿ ಎಲ್ಲರೂ ಕ್ಲೀನಾಗಿ ಬೆಚ್ಚಗೆ ಮಲ್ಕೊಂಡವ್ರ, ಅದು ನೋಡಿದ್ರೆ ಸಾಕು, ಇನ್ನೂ ನಿದ್ದೆ ಬರ್ತೈತೆ. ಆದರೂ ಪ್ರಕೃತಿ ಮಾತ್ರ. ಗೈಸ್, ಆ್ಯಕ್ಚುಲಿ ವ್ಲಾಗು ನಿನ್ನೆ ರಾತ್ರಿನೇ ಎಂಡ್ ಮಾಡೋಣ ಅಂತ ಅನ್ಕೋತೀನಿ. ಬಟ್ ಅದೇನಪ್ಪ, ಇತ್ತೀಚೆಗೆ ವ್ಲಾಗು ಬೆಳಗ್ಗೆ ಎದ್ದು ಎಡಿಟು ಮಾಡ್ತಿದ್ದೀನಿ ಮತ್ತು ವ್ಲಾಗು ಬೆಳಗ್ಗೆ ಎದ್ದು ಎಂಡ್ ಮಾಡ್ತಿದ್ದೀನಿ. ಅತ್ಲಾಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching guys.